Sir, Nagesh sir, Yashoda madam, Prakash sir, ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ ಈ ಮೂವಿಲಿ ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ್ಯಂಡ್ ಮೂವಿಗೆ ಬರೋದಾದ್ರೆ, ಆಗಲೇ ಹೇಳಿದ್ರು ಹೆಣ ಬಿದ್ದ ಮೇಲೇ ಶುರು ಆಗೋದು ಮೂವಿ ಅಂತ. ಆ, ಬೀಳೋ ಹೆಣ ನನ್ನ ಪಾತ್ರದೇನೆ. ಸೊ ಸೆಟ್ಟಲ್ಲಿ ಅಥವಾ ಶೂಟಲ್ಲಿ ಕಂಪ್ಲೀಟ್ ಎಲ್ಲ ತುಂಬಾನೇ ಚೆನ್ನಾಗಿತ್ತು. ಎಲ್ಲ ಥರ ಫೆಸಿಲಿಟೀಸು ಇತ್ತು, ಯಾವುದಕ್ಕೂ ಕೊರತೆ ಇರಲಿಲ್ಲ. ಆಮೇಲೆ ಮೂವಿಲಿ ಸ್ಯಾಡ್ ಎಂಡಿಂಗು ಅಂತ ಹೇಳ್ದಂಗಿತ್ತು. ಸೊ ಸ್ಯಾಡ್ ಎಂಡಿಂಗ್ ಆದರೂ ಕೂಡ ಮೂವಿ ಟೀಮ್ ಅವ್ರಿಗೆಲ್ಲ ಒಂದು ಒಳ್ಳೆ ಬಿಗಿನಿಂಗ್ ಸಿಕ್ಕಿದೆ. ಸೊ ಅದಕ್ಕೆ ಖುಷಿ ಪಡ್ತಿದ್ದೀನಿ. And this is just a beginning. ಎಲ್ಲರಿಗೂ ಮುಂದೆ ಒಳ್ಳೆ ಫ್ಯೂಚರ್ ಇದೆ. ಆ್ಯಂಡ್ ಈ ಇಡೀ ಟೀಮ್ ಅವರು ತುಂಬ ಎತ್ತರಕ್ಕೆ ಬೆಳೀತಾರೆ ಅಂತ ಅನ್ಕೊಂಡಿದ್ದೀನಿ. Thank you.
Thank you ಗುರು ಅವರೇ, ಒಳ್ಳೇದಾಗಲಿ. ವಾಣಿ ಮೇಡಮ್, ಸಾರಿ, ವಿನಿ ವಿನೀತಾ ಮೇಡಮ್.
ವನಿತಾ ವನಿತಾ ರಾಜೇಶ್. ಹಾಂ, ಹೌದು, ಪ್ರಾರಂಭದಿಂದಲೂ ಅದೇನೋ ಆ, ಎಲ್ಲರಿಗೂ ವಿನಿತಾ ರಾಜೇಶ್ ಅಂತಲೇ ಪರಿಚಯ ಆಗಿದೆ. ನನ್ನ ಹೆಸರು ವನಿತಾ ರಾಜೇಶ್. ನಾನು ಮೂಲತಃ ರಂಗಭೂಮಿ ಕಲಾವಿದೆ. ಸುಮಾರು ಇಪ್ಪತ್ತೇಳು ಸಿನಿಮಾಗಳಲ್ಲಿ ನಾನು ನಟಿಸಿದ್ದೀನಿ. ಅದರಲ್ಲಿ ಹದಿನೈದರಿಂದ ಹದಿನಾರು ಸಿನಿಮಾ ಎಲ್ಲ ಆ, ಪ್ರಯೋಗಾತ್ಮಕ ಸಿನಿಮಾ, ಕಲಾತ್ಮಕ ಸಿನಿಮಾಗಳಲ್ಲಿ ನಾನು ಅಭಿನಯಿಸಿರೋದು. ಎಲ್ಲ ಸಿನಿಮಾ ಫೆಸ್ಟಿವಲಲ್ಲಿ ಹೋದಾಗ ರಾಷ್ಟ್ರ ಪ್ರಶ ರಾ- ರಾಷ್ಟ್ರೀಯ ಸಿನಿಮಾ ಚಲನಚಿತ್ರೋತ್ಸವದಲ್ಲಿ ನಮ್ಮ ಸಿನಿಮಾಗೆ ಪ್ರಶಸ್ತಿ ಬಂತು, ಅಂತಾರಾಷ್ಟ್ರೀಯ ಪ್ರಶಸ್ತಿ ಸಿಕ್ತು ಎಲ್ಲ ಹೇಳೋರು. ಆದರೆ ಕಂದಿಲಿಗೆ ರಾಷ್ಟ್ರ ಪ್ರಶಸ್ತಿ ಬಂತು ಅಂದಾಗ ಆ, ನನ್ನ ಮನೆಯ ವಾತಾವರಣ ಸದ್ಯಕ್ಕೆ ಖುಷಿ ಪಡೋ ಹಂತದಲ್ಲಿ ಇರಲಿಲ್ಲ. ಆದರೆ ನನಗಿದು ಖುಷಿ ಆಗ್ತಾ ಇದೆ, ಆದರೆ ಅದನ್ನ ಹೇಳ್ಕೊಳಕ್ ಆಗ್ತಾ ಇಲ್ಲ ನನಗೆ. ಈ ಸಿನಿಮಾಕ್ಕೆ ರಾಷ್ಟ್ರ ಪ್ರಶಸ್ತಿ ಬಂದಿದೆ, ಹೆಂಗ್ ಹೇಳೋದು? ಆ, ಮನೆಯಲ್ಲಿ ಮಾವನವರ ಆರೋಗ್ಯ ಸರಿ ಇಲ್ಲ, ಏನಪ್ಪ ಹೆಂಗಪ್ಪ ಅನ್ನೋ. ಈಗಲೂ ಕೂಡ ನಮ್ಮ ಮಾವ ಆಸ್ಪತ್ರೆಯಲ್ಲಿದ್ದಾರೆ. ಯಾವ ಕ್ಷಣಕ್ಕೆ ಏನಾಗುತ್ತೆ ಅನ್ನೋ ಗೊತ್ತಿಲ್ಲ. ಆ, ಆದ್ರೂ ಎಲ್ಲರ ಖುಷಿ ಜೊತೆಲಿ ನಾನು ಇರಬೇಕು ಅನ್ನೋ ಕಾರಣಕ್ಕೆ ಬಂದಿದ್ದೀನಿ. ಆ, ಬಹಳಷ್ಟು ಇಲ್ಲಿ ತನಕ ಮಾಡಿರೋ ಸಿನಿಮಾಗಳು ಎಲ್ಲವೂ ನಾನು ಆಯ್ಕೆ ಮಾಡ್ಕೊಂಡಿದ್ದು ಅಥವಾ ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಂತಹ ಆ, ಅನ್ನದಾತರು ಆ, ಸ್ವಾಮಿ ಸರ್ ಅಂತವ್ರು ಇರಬಹುದು, ನಾಗೇಶ್ ಸರ್, ಮೂಲ ಹಿರಿಯೂರು ರಾಘವೇಂದ್ರ ಅವ್ರನ್ನ ನಾನು ತುಂಬಾ ನೆನ್ಪು ಮಾಡ್ಕೋತೀನಿ. ಈ ತರ ಕಥೆಗಳಿದ್ದಾಗ ಆ, ಪಾತ್ರ ಕೇಳಿದ ತಕ್ಷಣ, ಏ ಇಲ್ಲ, ಅಮೃತ ರಾಜೇಶ್ ಇದ್ದಾಳೆ, ವನಿತಾ ಇದ್ದಾಳೆ, ಆ, ಈ ಪಾತ್ರಕ್ಕೆ ಹಾಗೆ ಸೂಟ್ ಆಗ್ಬೋದು ಆ, ಅಂತ ತುಂಬಾ ನನ್ನನ್ನ ಆ, ಈ ಫೀಲ್ಡಲ್ಲಿ ಅವಕಾಶಗಳನ್ನ ಕೊಡಿಸ್ತಾ ಬಂದಿರುವಂಥವ್ರು, ನನ್ನ ಬೆನ್ನೆಲುಬಾಗಿ ನಿಂತಂಥವ್ರು, ಅವರನ್ನೆಲ್ಲ ನಾನು ಈ ಕ್ಷಣದಲ್ಲಿ ನೆನೆಸ್ಕೋತೀನಿ. ರಮೇಶ್ ಬಾಬು ಅವರು ಇಲ್ಲಿ ನಮಗೆ ಅನ್ನದಾತರು. ಅಂದರೆ ಅನ್ನವನ್ನ ಹಿಂಗೆ ಹಿಡ್ಕೊಂಡು ಹೋದ ತಕ್ಷಣ ಅಣ್ಣ ಹಸಿವು ಅಂದ ತಕ್ಷಣ ಬಾರಮ್ಮ ಅಂತ ಹೇಳಿ ಮೂರ್ತಣ್ಣ, ಇವ್ರುಗಳ ಜೊತೆ ಎಲ್ಲ ನಾನು ಸುಮಾರು ಒಂದು ಹದಿನಾರು ಹದಿನೇಳು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಪ್ರಶಸ್ತಿಗಳು ಬರೋ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ದೀನಿ. ಆದ್ರೆ ನನಗೆ ಎಲ್ಲೂ ಒಂದು ಗುರುತು ಅನ್ನೋದು ಸಿಕ್ಕಿರ್ಲಿಲ್ಲ. ಈ ಹನುಮಿ ಅನ್ನೋ ಪಾತ್ರದಿಂದ ರಾಷ್ಟ್ರ ಮಟ್ಟದಲ್ಲಿ ನಾನು ಗುರುತಿಸ್ಕೊಂಡಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗುತ್ತೆ. ನನಗೆ ಈ ಸಿನಿಮಾದ ಸ್ಕ್ರಿಪ್ಟ್ ಕೊಟ್ಟ ತಕ್ಷಣ ಬೇರೆ ಏನನ್ನೂ ತಲೆಯಲ್ಲಿ ಇಟ್ಕೋಬೇಡಿ, ಬರೀ ಪಾತ್ರ ಒಂದು ನೋಡ್ಕೊಳ್ಳಿ ಅಂತಂದ್ರು. ಆದ್ರೆ ಆ ಪಾತ್ರ ಓದ್ತಾ ಓದ್ತಾ ಉಮಾಶ್ರೀ ಮೇಡಮ್ ನನಗೆ ತುಂಬಾ ತಲೆಗೆ ಬರ್ತಾ ಇರೋ. ಆ ಕ್ಷಣದಲ್ಲಿ ನಾನು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಆಕ್ಟ್ ಮಾಡ್ತಾ ಇದ್ದೆ. ಎಷ್ಟೋ ಸರಿ ಅವ್ರ ಹತ್ರ ಅನ್ಕೋತಾ ಹೇಳ್ತಾ ಇದ್ದೆ, ಮೇಡಮ್ ಈ ಪಾತ್ರ ಓದ್ತಾ ಇದ್ರೆ ನೀವೇ ತಲೆಗೆ ಬರ್ತೀರಿ, ಏ ಹಂಗ್ ಮಾಡ್ಬೇಡ ಹಂಗ್ ಮಾಡ್ಬೇಡ, ಪಾತ್ರ ನಾವು ಸುಮ್ಮನೆ ಹಂಗೆ ಓದು, ಯಾರ್ಯಾರನ್ನೋ ತಲೆಯಲ್ಲಿ ಇಟ್ಕೊಂಡು ಓದ್ಬೇಡ ಅಂತ ಅವರು ತುಂಬಾ ಸರಿ ನಂಗೆ ಹೇಳಿರೋರು. ಆ ಮಾತುಗಳನ್ನೆಲ್ಲ ಮನ್ಸಿನಲ್ಲಿ ಇಟ್ಕೊಂಡು ಸೆಟ್ಟಿಗೆ ಹೋದ್ಮೇಲೆ ಆ ಸೆಟ್ಟಿನ ವಾತಾವರಣನೇ ಬೇರೆ ಆಗೋಗಿತ್ತು. ಆಮೇಲೆ ಆ ಸಂದರ್ಭದಲ್ಲಿ ನನ್ಗೆ ಐದು ತಿಂಗಳು ನಾನು ಪ್ರೆಗ್ನೆಂಟ್ ಇದ್ದೆ ಆ ಸಮಯದಲ್ಲಿ. ನಂಗೆ ಹೇಳಿದಾಗ ಎರಡು ತಿಂಗಳು ಹೊಟ್ಟೆ ಕಾಣಲ್ಲ ಬಿಡು, ಹೆಂಗೋ ಮಾಡ್ಬಿಡ್ಬೋದು ಅನ್ನೋದೊಂದು ಮನಸ್ಥಿತಿ ಇತ್ತು. ಆದ್ರೆ ಅದು ಮುಂದ್ ಮುಂದೆ ಹೋಗ್ತಾ ಹೋಗ್ತಾ ನನ್ಗೊಂದು ಭಯ ಇತ್ತು, ಏನಪ್ಪಾ ಅಲ್ಲಿ ಅಂದ್ರೆ ಆ ಸ್ಕ್ರಿಪ್ಟ್ ಅಲ್ಲಿ ಮೇಡಮ್ ಹೇಳ್ದಂಗೆ ಏನು ಪೇಜಿಗೆ ಬಂದ ಮೇಲೆ ನಾನು ಮುಂದೆ ಹೋಗ್ತಿದ್ದಿದ್ದು ಅಂತ ಪ್ರತಿಯೊಂದು ಬರ್ದಿದ್ರು. ನಾನು ಕೂತ್ ಹೆಂಗ್ ಕೂತ್ಕೋಬೇಕು ಅನ್ನೋದು ಕೂಡ ಪೇಪರಲ್ಲಿ ಮೆನ್ಷನ್ ಆಗಿತ್ತು. ಅವಳು ಹೇಗ್ ಕೂತ್ಕೊಂಡು ಮುದ್ದೆ ತಿರುಗಿಸ್ತಾ ಇರ್ತಾಳೆ, ಯಾವ ರೀತಿನಲ್ಲಿ ಲೈಟ್ ಬರುತ್ತೆ ಹೋಗುತ್ತೆ, ಇದೆಲ್ಲಾನು ಮೆನ್ಷನ್ ಆಗಿತ್ತು. ಅವಾಗ ಯೋಚನೆ ಮಾಡ್ತಾ ಇದ್ದೆ, ಕುಂತೆದ್ದೊಳ್ಬೇಕಾದ್ರೆ ಏನಾದ್ರು ಆದ್ರೆ ಮತ್ತೆ ಧೈರ್ಯ ತಗೊಂಡು ಏ ಏನಾಗಲ್ಲ, ನಾವು ಆರ್ಟಿಸ್ಟ್ ಆಗಿದ್ದವರು ಇದನ್ನೆಲ್ಲ ಯೋಚನೆ ಮಾಡಬಾರ್ದು ಅಂತ. ಅದ್ ಎರಡು ಮೂರು ದಿನದಲ್ಲಿ ಇವ್ರಿಗೆ ಗೊತ್ತಾಗೋಗ್ಬಿಡ್ತು, ಅವ್ರು ಕಾನ್ಶಿಯಸ್ ಆಗೋದ್ರು, ಅದೇ ಪ್ರೆಗ್ನೆಂಟ್ ಅಂತೆ ಲೇಡಿಗೆ ಹೆಂಗ್ ಮಾಡ್ಸೋದು. ನಾನು ಅವ್ರಿಗೆ ಹೇಳಿದೆ, ಏನು ತಲೆ ಕೆಡ್ಸ್ಕೊಬೇಡಿ ಸರ್, ನಾನು ಅದನ್ನ ತಲೆಯಲ್ಲಿ ಇಟ್ಕೊಂಡಿಲ್ಲ, ನಿಮ್ಗೆ ಏನ್ ಬೇಕು ಹೇಳಿ, ನಾನು ಅದನ್ನ ಮಾಡಕ್ ತಯಾರಿದ್ದೀನಿ ಅಂತ. ಸೊ ಇವತ್ತಿನ ಈ ಖುಷಿಗೆ ನನ್ನ ತಂಡದವರು ಎಲ್ಲರೂ, ಜೊತೆಗೆ ನನ್ನ ಕುಟುಂಬ, ಇಲ್ಲಿ ಮೇಡಮ್ಗೆ ಹೇಗೆ ಪ್ರಕಾಶ್ ಸರ್ ಇದ್ದಾರೋ ಹಾಗೆ ನನ್ನ ಹಿಂದೆ ನನ್ನ ಗಂಡ ರಾಜೇಶ್ ಯಾವಾಗಲೂ ಇರ್ತಾರೆ, ಜೊತೆಗೆ ನನ್ನ ಮಕ್ಕಳು. ಬಂದ ತಕ್ಷಣ ಮೇಡಮ್ ಕೇಳಿದ್ರು, ನಮ್ಮ ರಾಷ್ಟ್ರ ಪ್ರಶಸ್ತಿ ತಂದ ಮಗು ಎಲ್ಲಿದೆ ಅಂತ. ಕರ್ಕೊಂಡು ಬಂದಿಲ್ಲ ಮೇಡಮ್ ಅಂತ. ಅವ್ನು ಕರ್ಕೊಂಡು ಬಂದ್ರೆ ನಾನು ಇಲ್ಲಿ ಕುತ್ಕೊಳ್ಳೋಕೆ ಬಿಡಲ್ಲ, ಆ ರೀತಿ ಮಾಡ್ತಾನೆ. ತುಂಬಾ ಖುಷಿ ಆಗ್ತಿದೆ ಈ ವಿಚಾರಗಳನ್ನೆಲ್ಲ ನಿಮ್ಮ ಮುಂದೆ ಹಂಚ್ಕೊಂಡಿದ್ದಕ್ಕೆ.
Ray of the hope, ray hope ಅಂತ ನಾವು ಏನು ಹಾಕೊಂಡಿದ್ದೀವಿ, ಒಂದು ಕೆರೆಯಿಂದ ಸೈಕಲಲ್ಲಿ ಒಂದು ನಾಲ್ಕು ಬಕೆಟಲ್ಲಿ ನೀರು ಬಿಂದಿಗೆ, ಅಂದರೆ ಬಿಂದಿಗೆ ಕಟ್ಕೊಂಡು ನೀರು ಹೊತ್ಕೊಂಡು, ಅಂದರೆ ಸೈಕಲ್ ತಳ್ಕೊಂಡು ಮುಂದೆ ಹೋಗಿ ತೋಟ ತೋಟ ಮಾಡಿರ್ತಾರೆ ಮಗನ ಕನಸನ್ನ ಇವರು ನನಸು ಮಾಡೋಕ್ಕೆ. ಅದೊಂದು ಸೀನು ನಾನು ಇವತ್ತಿಗೂ ನಾನು ಮರೆಯೋಕ್ಕಾಗಲ್ಲ. ಮೋಸ್ಟ್ಲಿ ಇನ್ಯಾವುದು ಸಿನಿಮಾ ಮಾಡೋರು ಅಂತ ಸೀನ್ಗಳು ಬರಬಾರ್ದು. ಅಂದರೆ ನಮಗೆ ತುಂಬ ಅವರು ಅಂದರೆ ಐದು ತಿಂಗಳಾಗಿತ್ತು ಅದೊಂದು ನಮಗೆ ನೋಡಿ ನಾವು ಆದಷ್ಟು ಬೇಗ ಮುಗ್ಸೋಣ ಮುಗ್ಸೋಣ ಅಂದರೆ ಅದು ಟೇಕ್ ಟೇಕ್ ಆಗ್ತಾ ಇತ್ತು. ಆದರೆ ಅದು ಎಂಡ್ ಆಫ್ the ಟೈಮಲ್ಲಿ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುವಂಥ ಸೀನ್ ಅದು. Thank you.
Payment.
ಅಲ್ಲ, ಹೆಸರನ್ನು ಇಡಬೇಕಿತ್ತು ಕಂದೀಲು ಅಂತ ಬೆಳಕು. ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ, ಮಾಧ್ಯಮ ಎಲ್ಲ ವರ್ಗದವರಿಗೆ, ಹಾಗೆ ಮುಖ್ಯವಾಗಿ ಇಡೀ ಕಂದೀಲು ಚಿತ್ರತಂಡ, ನಾವು ಇಲ್ಲಿದ್ದೀವಿ, ನಮ್ಮನ್ನು ನೀವು ನೋಡ್ತಾ ಇದ್ದೀರಿ. ಈ ಸಿನಿಮಾದ ಈ ಗೆಲುವಿಗೆ ನೀವು ಕೂಡ ಎಲ್ಲ ಕಾರಣ ಆಗಿದ್ದೀರಿ, ತಂಡದವರು, ಮತ್ತೆಲ್ಲ ನನ್ನ ಅಭಿಮಾನಿ ದೇವರುಗಳು, ನಮ್ಮ ಅನ್ನದಾತ ಅನ್ನ ಬ್ರಹ್ಮ ಪ್ರಕಾಶ್ ಕಾರ್ಯಪ್ಪ ಸರ್ ನಿರ್ಮಾಪಕರು, ಚೆನ್ನಾಗಿ ಚಿಕ್ಕದಾಗಿ ಚೊಕ್ಕಟಾಗಿ ಕೆಲವೊಮ್ಮೆ ಪರ್ಸ್ನಲ್ ಆಗಿ ಕರೆದು ಪ್ರಭಾಕರ್ ಸರ್ ಹೀಗಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ನಿರ್ದೇಶನ ನೀಡಿದಂಥ ನಮ್ಮ ಯಶೋಧ ಮೇಡಮ್, ಅದು ಹೇಳ್ತೀನಿ ಆಮೇಲೆ ಯಶೋಧ ಮೇಡಮ್ ಅವರು. ಹಾಗೆ ಬಹುಶಃ ನನಗೆ ಪಿ ವಿ ಎಸ್ ಸ್ವಾಮಿಯವರು ನನಗೆ ಎಲ್ಲಿ ಗುರಿ ಇಟ್ಟರು ಅಂತ ಗೊತ್ತಿಲ್ಲ ನನಗೆ. ನಾನು ಆಲ್ರೆಡಿ ಕುಂದಾಪುರ ಉಡುಪಿ ರಿಷಬ್ ಶೆಟ್ಟಿ ಏರಿಯಾ ನಮ್ಮದು, ಅದೇ ಊರು. ಕಾಲ್ ಬಂತು ಪಿ ಆರ್ ಸ್ವಾಮಿಯವರು. ಪಿ ಆರ್ ಸ್ವಾಮಿಯವರ ನಾನು ಅವರ ಕ್ಯಾಮರಾಮನ್ ಸಿನಿಮಾ ನೋಡಿದ್ದೀನಿ, ಅವ್ರನ್ನ ನಾನು ಛಾಯಾಚಿತ್ರದಲ್ಲಿ ನೋಡಿದ್ದೀನಿ. ಆದರೆ ನನಗೆ ಅವರಿಗೆ ಎಲ್ಲೂ ಮುಖ ಪರಿಚಯ ಆಗಿದ್ದೆಲ್ಲೂ ಇರಲಿಲ್ಲ. ಆದರೆ ನನಗೆ ಗೊತ್ತು, ಇಂಥ ಅದ್ಭುತ ಒಬ್ಬ ಕ್ಯಾಮರಾಮ್ಯಾನು ನನಗೆ ಕಾಲ್ ಮಾಡ್ತಾ ಇದ್ರಲ್ಲ, ಏನು ಸಿನಿಮಾ ಇರ್ಬೋದು, ಅದೇನು ಕ್ಯಾಮ್ರಾಮನ್ ಅಂತ ಕೇಳಲಿಕ್ಕೆ ಸಾಧ್ಯ ನನ್ನ ಮನಸ್ಸೊಳಗೆ ಬಂತು. ಹಾಂ, ಪರವಾಗಿಲ್ಲ ಸರ್, ಯಾವಾಗ ಬರುತ್ತೆ ಮಾಡೋಣ ಅಂತ ಹೇಳಿದೆ. ಎಲ್ಲಿ ಬರ ಲೊಕೇಶನ್ ಬರುತ್ತೆ ಹಾಗೀಗ ಅಂತ. ಹಾಂ ಸರಿ ಓಕೆ ಅಂತ ಎಲ್ಲ ಆಯಿತು, ಎಲ್ಲ ಆಯಿತು. ಆಮೇಲೆ ನಡೆದ ಕಥೆನೇ ಬೇರೆ. ಅದೇನೋ ಶೂಟಿಂಗ್ ಅಂತ ಬರುವಾಗ ನಮ್ಮ ಕಥಾಗಾರರು ನನ್ನನ್ನು welcome ಮಾಡಿದರು, ಒಂದು ಟ್ಯಾಕ್ಸಿಯಿಂದ ಕರ್ಕೊಬರ್ತಾಯಿದ್ರು. ಹಾಗೆ ಇವರು ಹದಿನಾಲ್ಕು ವರ್ಷದ ಹಿಂದಿನ ಕಥೆ ಇತಿಹಾಸ ನನ್ನ ಮುಂದೆ ಬರ್ತಾ ಇದೆ. ಕಾರ್ನಲ್ಲಿ ಹೇಳ್ತಾ ಇದ್ದಾರೆ, ಸರ್ ಇದು ಹದಿನಾಲ್ಕು ವರ್ಷ ಆಯ್ತು ಈ ಕತೆ ಬರೆದಿಟ್ಟು, ನಾನು ಇದಕ್ಕಿನ್ನೂ ಮೋಕ್ಷ ಸಿಕ್ಕಿಲ್ಲ, ನೋಡಬೇಕು, ನಾನೇ ಮಾಡಬೇಕು ಅಂತ ಇದ್ದೀನಿ, ಸಿನಿಮಾ ಅದಾಗಿಲ್ಲ ಹಾಗೀಗಂತ ಹೇಳಿದ್ರು ಅವರು, ಪೀಠಿಕೆಗಳು ಕೇಳಿದರು. ಆದರೆ ಕತೆ ಹೇಳುವಾಗ ಮಾತ್ರ ನಾನು ಅವ್ರಿಗೆ ಒಂದು ಪ್ರಶ್ನೆ ಮಾಡಿದೆ ಸರಿಗೆ, ಅಲ್ಲೇ ಕಾರಿನಲ್ಲಿ, ಸರ್ ಈ ಪಾತ್ರ ಮಾಡ್ಲಿಕ್ಕೆ ನಾನು ಸಾಧ್ಯನಾ, ನನ್ನ ಹತ್ರ ಆಗತ್ತಾ ಈ ಪಾತ್ರ ಅಂದ್ರೆ? ಯಾಕಂತ ಹೇಳಿದ್ರೆ ನನಗೆ ಪ್ರಕಾಶ್ ಕಾರ್ಯಪ್ಪ ಸರ್ ಹೇಳಿಗೆ ನನ್ನ ಕಲಾತ್ಮಕ ಚಿತ್ರ ತುಂಬ ಇಷ್ಟ. ನಾನು ಮುಂಚಿನಲ್ಲೂ ಕಲಾತ್ಮಕ ಚಿತ್ರ ಗಿರೀಶ್ ಕಾಸರಳ್ಳಿಯವರ ಗುಲಾಬಿ ಟಾಕೀಸಿಂದ ನಾನು ಮಾಡ್ಕೊಂಡು ಬಂದವನು. ಇನ್ನೊಂದು ಅಂದರೆ ನನಗೆ ನನ್ನ ಯಾವುದೇ ಒಂದು ಸ್ವಂತಿಕೆಯಿಂದ ಹೇಳ್ತಾ ಇಲ್ಲ, ಕಲಾತ್ಮಕ ಚಿತ್ರಗಳು ನಾನು ಇಷ್ಟರವರೆಗೆ ನಟನೆ ಮಾಡಿದ ತುಂಬ ಸಿನಿಮಾಗಳಿರ್ಬೋದು, ನನಗಲ್ಲದಿದ್ದರೂ ಆ ಸಿನಿಮಾಗಳಿಗೆ ಎಲ್ಲ ಪ್ರಶಸ್ತಿಗಳು ಬಂದಿವೆ. ಕಾಂತಾರ ಸಮೇತ ಕೊನೆಯಲ್ಲಿ ಹೆಚ್ಚಿನ ಸಿನಿಮಾಗಳು, ಮೂಕಜ್ಜಿ ಕನಸುಗಳು, ಅಥವಾ ಜಿ ನಮ್ಮ ಜಿ ವಿ ಸರ್ ಅವರದ್ದು ವೈಷ್ಣವಿ ಇರ್ಬೋದು, ಗಿರೀಶ್ ಕಾಸರಳ್ಳಿಯವರ ಗುಲಾಬಿ, ಪ್ರತಿಯೊಂದು ಬಿಡಿ ಎಲ್ಲೂ ಉಳಿದರು ಕಂಡಂತೆ ಇರ್ಬೋದು, ಪ್ರತಿ ಒಂದು ಸಿನಿಮಾಗಳು ಏನಾದರೂ ಪ್ರಶಸ್ತಿ, ಪಿಂಗಾರ ಇರ್ಬೋದು, ತುಂಬ ಸಿನಿಮಾಗಳಿವೆ, ಅವೆಲ್ಲ ಲಭಿಸಿವೆ. ನನ್ನ ಮನಸ್ಸೊಳಗೆ ಇನ್ನೊಂದು ಹೋಗ ಪ್ರಶ್ನೆ ಅಂತ ಹೇಳಿದ್ರೆ, ಈ ಕಲಾತ್ಮಕ ಚಿತ್ರ ಇಷ್ಟು ಇದೆ, ಈ ಶೀಬನ ಪಾತ್ರ ಮಾಡ್ಲಿಕ್ಕೆ ಸಾಧ್ಯನಾ? ನನಗೆ ಭಾಷೆ, ಸರ್ ಹೇಳ್ದಾಗೆ ಭಾಷೆಯ ತೊಂದರೆ ಇದೆ. ನಾನು ಕುಂದಾಪುರದ ಕಡೆಯಲ್ಲಿ ನಿಮ್ಗೆ ಗೊತ್ತಿದೆ, ಹಾಯ್ ನಮಸ್ಕಾರ ಅಂತಾರೆ ಕುಂದಾಪುರ ಭಾಷೆಯಲ್ಲಿ. ನಮ್ದು ಆಡು ಭಾಷೆ ಹಾಯ್ ನಮಸ್ಕಾರ, ಉಂಡ್ರಿಯಾ ತಿಂದ್ರಿಯಾ ಮುನಿಕಂಡ್ರಿ ಹೇಗೆ ಅಂತಾರೆ ನಮ್ಮ ಕುಂದಾಪುರ ಭಾಷೆ, ನಮ್ಮ ರವಿ ಬಸ್ರೂರ್ ಅವ್ರು ಹೇಳ್ದಂಗೆ. ಅದೇ ನಾವು ಸ್ವಲ್ಪ ಉಡುಪಿ ಬಂದ್ರೆ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಮತ್ತೆ ಮಾತಾಡೋದಿಲ್ವಾ, ಹಾಗೆ ಹೀಗೆ ಹೀಗೆ ತೂಸ್ಪ್ರಾಂತವಲ್ಲ ಹಾಗೆ ಅದೇ ಥರ ಇದು ಇದು ಯಾಕೆ ಬರೋದು ನನಗೆ ಇಲ್ಲ ಹಂಗೆ ಅಂದರೆ ನೋಡಿದೆ. ಪ್ರಥಮ ದಿನ ಬಹುಶಃ ನಾಗೇಶ್ ಸರ್ ಅವರೆಲ್ಲ ನನ್ನ ಮುಖ ನೋಡ್ಲಿಕ್ಕೆ ಶುರು ಮಾಡಿದ್ದಾರೆ, ಮೇಡಮ್ ನೋಡಿದ್ದಾರೆ. ಪ್ರಥಮ ದಿನ ಶೂಟಿಂಗ್ನಲ್ಲಿ ಮನುಷ್ಯ ಮಾಡ್ತಾನೋ ಶೂಟಿಂಗು ಅನ್ನೋದು ಭಾವನೆ ಬಂತಲ್ಲ, ಯಾಕಂದ್ರೆ ಆ ಥರ ಆ್ಯಕ್ಟಿಂಗ್ ಬಗ್ಗೆ ಹೇಳಿದ್ರೆ ಬಹುಶಃ ಮನಸ್ಸಿಗೆ ಭಾಷೆಯ ತೊಡಕಿತ್ತು. ಏನೋ ಒಂದು ಪ್ಲ್ಯಾನ್ ಮಾಡ್ಕೊಂಡೆ. ಆಮೇಲೆ ಆರಾಮಾಗಿ ಆ ದಿನ ನನಗೆ ಒಂದು ಎಂಟೆಂಟುವರೆಗೆ ಬಿಟ್ಟಿದ್ದಾರೆ ಇಲ್ಲಿಂದ. ನಾನು ರೂಮ್ಗೆ ಹೋದೆ, ತುಂಬ ಯೋಚನೆ ಮಾಡಿದೆ ಇದ್ರ ಬಗ್ಗೆ ಏನು ಮಾಡೋಣ ಅಂತ. ಮತ್ತು ಕೆಲವುಗಳನ್ನೆಲ್ಲ ಸ್ವಲ್ಪ ತಲೆ ಹಾಕೊಂಡೆ. ಅದು ಮಾಡಿದಿಂದ ನಮ್ಮದು ಸ್ವಲ್ಪ ಚಾರ್ಜ್ ಆಯಿತು. ಚಾರ್ಜ್ ಆದಾಗ ಆ ಸೀನ್ಗಳು ನನಗೂ ಇದು ಒಂದು ವಿಷಯ ಹೇಳ್ತೇನೆ, ಈ ಶೀಬಾ ಅನ್ನೋದನ್ನ ಪ್ರಭಾಕರ್ ಕುಂದರಾಗಿ ಅಥವಾ ನಾನು ಈ ಕಾಂತಾರ ಸಿನಿಮಾದಲ್ಲಿ ಮಾಧವಾಚಾರ್ಯ ಪಾತ್ರ ಮಾಡಿದ್ನು ಆ ಥರ ಅಲ್ಲ. ಅದು ಹೇಳಿದ ಹೌದು, ಗುಂಗು ಇದೆ, ಅದರಲ್ಲಿ ಗುಂಗು ಇದೆ, ಆ ಗುಂಗಿಲ್ಲ, ಕುಡಿತದ ಗುಂಗು ಯಾವುದಿಲ್ಲ. ಬಹುಶಃ ನನಗೆ ಸತ್ಯ ನಾನು ಓಪನ್ ಆಗಿ ಹೇಳ್ತೇನೆ, ನನಗೆ ಸಿಗರೇಟ್ ಇಲ್ಲ, ಮಾತ್ರ ನನಗೆ ಯಾವುದೇ ಒಂದು ಡ್ರಿಂಕ್ಸ್ ಆಗಿಲ್ಲ, ಯಾವುದೇ ನನ್ನ ನೈಜ ಇದರಲ್ಲಿ ಯಾವುದೂ ಇಲ್ಲ. ಆದರೂ ಕೂಡ ಹೇಳೋದನ್ನ ಕೇಳಿದ್ದೆ. ಆ ಇನ್ನೊಂದು ಬೇರೆ ಅಂತೆ, ಆ ಗಾಂಜಾ ಮುಖ್ಯ ಬೇರೆ ಅಂತೆ, ಡ್ರಿಂಕ್ಸ್ ಅದು ಬೇರೆ ಅಂತ ಹೇಳ್ತಾರೆ. ಅದನ್ನೆಲ್ಲ ನಾವು ಪ್ರಾಕ್ಟಿಕಲ್ ಆಗಿ ನಾವು ಮಾಡ್ಕೊಂಡು ಹೋಗ್ಬೇಕು ಯಾವುದೇ ಇದರಲ್ಲಿ. ನನಗೆ ಇಲ್ಲಿ ಇವತ್ತು ಮಾಧ್ಯಮದವ್ರ ಮುಂದೆ ಹೇಳ್ತೇನೆ, ಇವಾಗಲೂ ನನಗೆ ಮೇಡಮ್ ಏನೋ ಒಂದು ಫೀಲ್ ಕೊಟ್ಟರು ಇಲ್ಲಿ, ಅವರ ಮಾವನ ವಿಷಯದಲ್ಲಿ ಇರ್ಬೋದು, ಆ ಫೀಲ್ ಅನ್ನೋದು ನಮ್ಮಿಬ್ಬರ ಆ್ಯಕ್ಟಿಂಗ್ನಲ್ಲಿತ್ತು. ಆ ಒಂದು ಹೇಳಬಲ್ಲೆ ನಾನು. ಅದು ಎಲ್ಲೂ ಸರ್ ನನ್ನ ಕಣ್ಣೀರು, ನನ್ನ ಕಣ್ಣೀರು ಅದು ಗೊತ್ತಿದೆ ಸರ್, ಎಲ್ಲೂ ನನಗೆ ಯಾವುದೇ ಆಧುನಿಕತೆಯಾಗಿ ತಾಂತ್ರಿಕಲ್ಲಿ ತಾಂತ್ರಿಕತೆಯಲ್ಲಿ ಆಗಿ ನನಗೆ ಕಣ್ಣೀರು ತರಿಸಿದ್ದಲ್ಲ, ನನ್ನ ಅದು ರಿಯಾಲಿಟಿ. ಅಂದರೆ ಯಾಕಂದ್ರೆ ಶೀಬನಾಗಿ ನಾನು ಪಾತ್ರದಲ್ಲಿ ನಿಜ ನಿಜವಾಗಿ ಶೀಬನೇ ಆಗಿದ್ದೆ ನಾನು. ಆ ಈ ಈಗ ಹೇಳಿದ್ದೆ ನಮ್ಮ ಗುರು ತೇಜಸ್ಸು ನನ್ನ ಹೆಣದಿಂದ ಸ್ಟಾರ್ಟ್ ಆಗುತ್ತೆ ಅಂತ. ಹೆಣ ಅಲ್ಲ ಗುರು, ಅದು ಅದು ಪ್ರಶಸ್ತಿಯ ಸಂಕೇತ. ಈ ಸಿನಿಮಾದ ರಾಷ್ಟ್ರೀಯ ಸಿನ್ ನನಗೆ ಹದಿನೈದನೇ ಫಿಲ್ಮ್ ಫೆಸ್ಟಿವಲ್ ಕನ್ನಡದಲ್ಲಿ ಅಲ್ಲಿ ದ್ವಿತೀಯ ಅತ್ಯುತ್ತಮ ಕನ್ನಡ ಚಿತ್ರ ಈಗ ಬರುವಾಗ ನಾನು ನಮ್ಮ ತಂಡದಲ್ಲಿ ಹೇಳ್ಕೊಂಡಿದ್ದೀನಿ, ಯಾರಿಗೆ ನೆನಪಿದೆ ಇಲ್ಲ ಗೊತ್ತಿಲ್ಲ, ಇದು ಚಾನ್ಸಸ್ ಇದೆ, ಇದು ರಾಷ್ಟ್ರ ಪ್ರಶಸ್ತಿ ಹೋಗುವಂಥ ಅವಕಾಶ. ಸುರೇಶ್ ಹತ್ರನೂ ಹೇಳಿದ್ದೀನಿ ನಾನು ಅಲ್ವಾ, ಅಲ್ಲೇ ಕೂತ್ಕೊಂಡಲ್ಲಿ ಹೇಳಿದ್ದೀನಿ. ಅದು ಮಾತು ಸತ್ಯ ಆಗಿದೆ. ಅದಕ್ಕೆ ಏನು ಕಾರಣ ಅಂತ ಹೇಳಿದ್ರೆ ನಮ್ಮ ಇಡೀ ತಂಡದ ಪ್ರಯತ್ನ ಇಲ್ಲಿ, ಯಾವ ಒಬ್ಬ ಕಲಾವಿದನಿಂದ ಅಲ್ಲ. ಇದಕ್ಕೆ ಜೋರಾದ ಚಪ್ಪಾಳೆ ಅವರು ಕೊಡಲೇಬೇಕು. ಯಾಕಂತ ಹೇಳಿದ್ರೆ ನಿಮ್ಮೆಲ್ಲರ ಪ್ರಯತ್ನ ಇದೆ ಇದರಲ್ಲಿ. ನಮ್ಮನ್ನು ಹುರಿದುಂಬಿಸಿದವರು ನೀವು. ನಮ್ಮ ಮತ್ತೊಬ್ಬ ನಮ್ಮ ಪ್ರೊಡಕ್ಷನ್ ಅಲ್ಲಿ ಮುಖ್ಯವಾಗಿ ನಮಗೆ ನೋಡ್ಕೊಳ್ಳೋರು ಬೆಳಗ್ಗಿಂದ ಸಂಜೆವರೆಗೆ ಅವರ ಅನ್ನದಾತ ನಮ್ಮ ಸರ್, ಹಾ ಹಾ ಮೂರ್ತಿ ಮೂರ್ತಿ ಸರ್, ಅಂದರೆ ಎಲ್ಲರಿಗೂ ಗೊತ್ತಾಗುತ್ತೆ, ನಮಗೆಲ್ಲ ಸ್ವಲ್ಪ ಡಲ್ಲದಾಗ ಟೀ ಕುಡಿತೀರಾ, ಕಾಫಿ ಕುಡಿತೀರಾ ಅಂದರೆ ಅದು ಆ ಟೀಮ್ ಎನರ್ಜಿ. ಮತ್ತೆ ನಮ್ಮ ಪ್ರಸನ್ನ ಸರ್ ಅವರ ಬಳಗ, ಅಸಿಸ್ಟೆಂಟ್ ನಿರ್ದೇಶಕರು, ತಾಂತ್ರಿಕತೆಯವರು, ಅಯ್ಯೋ ಏನಂತ ಹೇಳಿ ಪ್ರತಿಯೊಬ್ಬರು ಈ ಸಿನಿಮಾ ಗೆಲ್ಲಿಕ್ಕೆ ಎಲ್ರಿಗೂ ಕಾರಣ. ಇವತ್ತು ತುಂಬ ಖುಷಿ ಆಗ್ತಾ ಇದೆ. ಯಾಕೆ ಕಾಂತಾರ ಒಂದು ಇದು ಚಾಪ್ಟರ್ ಫಸ್ಟ್. ಹಾ ಹಾ ಹೇಳಿ ಹೇಳಿ. ಹಾ ಇಲ್ಲ ಇಲ್ಲ ಇಲ್ಲಿ ಇಲ್ಲ. ಸಿಂಗ್ ಸೌಂಡು ನನಗೆ ನನ್ನ ಆ ವ್ಯತ್ಯಾಸ ಇರೋದ್ರಿಂದ ಅದು ಮುಂಚಿನ ದಿನ ನಾನು ಹೇಳಿದ್ನಲ್ಲ, ಫಸ್ಟೇ ಸ್ವಲ್ಪ ಆಗಿತ್ತು, ನೆಕ್ಸ್ಟ್ ಟೈಮ್ ನಾನು ಕರೆಕ್ಟ್ ಮಾಡ್ಕೊಂಡೆ ರೂಮ್ನಲ್ಲಿ ಅದ್ರ ಬಗ್ಗೆ ಎಲ್ಲ ಇದು ಮಾಡಿಕೊಂಡು. ಬಟ್ ಸಿಂಗ್ ಸೌಂಡ್ ಪರಿಚಯ ಇತ್ತು ಸರ್ ನನಗೆ. ಉಳಿದವರು ಕಂಡಂತೆ ಸ್ಟಾರ್ಟಿಂಗ್ನಲ್ಲಿ ನಾನು ಮಾಡಿದ್ದು, ಉಳಿದ ರಕ್ಷಿತ್ ಶೆಟ್ಟಿ ಅವರು ಅಲ್ಲಿಗೆ ಬಂದಿತ್ತು ಅದು. ಉಳಿದವರು ಕಂಡಂತೆ ಸ್ಟಾರ್ಟ್ ನನ್ನ ಅನಿಸಿಕೆ, ನಾನು ಸಿಂಗ್ ಸೌಂಡ್ ಮಾಡಿದ್ದು ಅಲ್ಲಿಂದ ಸ್ಟಾರ್ಟಿಂಗಿಂದ. ಮತ್ತು ಆಮೇಲೆ ಒಂದು ಎರಡು ಮೂರು ಸಿನಿಮಾ ನಾನು ಮಾಡಿದ್ದೀನಿ ಸಿಂಗ್ ಸೌಂಡಲ್ಲಿ. ಆ ಗುಂಟಿ ಕೆಲವೆಲ್ಲ ಸಿನಿಮಾ ಇವೆ. ಆ ಇಲ್ಲಿ ಅಲ್ಲ, ಅಲ್ಲಿ ಹೇಳಿದ್ದೆ ನಾನು, ಸಿಂಗ್ ಸೌಂಡ್ ಇರುವಾಗ ನೀವು ಹೇಳಿದಾಗ ಆ ಭಯ ಇರುತ್ತೆ, ಒಳ ಭಯ, ಎಲ್ಲಾದ್ರೂ ಮಿಸ್ ಆಗಿ ಹೋಗುತ್ತೇನೋ ಅಂತ. ಮಿಸ್ ಆಗಿರೋದನ್ನ ಗೊತ್ತಿಲ್ಲ. ಅದು ಕಂದೀಲು ಸಿನಿಮಾ ನೀವು ರಿಲೀಸ್ ಮಾಡಿ ಸದ್ಯ ಹೇಳಿ ಮೇಡಮ್ ಹೇಳಿದ್ರೆ ರಿಲೀಸ್ ಮಾಡ್ತಾರಂತ, ರಿಲೀಸ್ ಮಾಡಿದ್ಮೇಲೆ ನೀವು ಹುಡುಕ್ಬೇಕು ಎಲ್ಲಾದ್ರೂ ನಾನು ಏನಾದ್ರು ಆಗಿದೆ ಅಂತ, ತೊಂದರೆ ಆಗಿದೆ ನನ್ಗೆ ಗೊತ್ತಿಲ್ಲ, ಗೊತ್ತಿಲ್ಲ ಆಗಿರ್ಬೋದು ಎಲ್ಲಂತ. ಹ್ಮ್ ಅದು ಸಾರಿ, ರಿಲೀಸ್ ಆದ್ಮೇಲೆ ಹಾ ಅದೇ ಯಾವುದೋ ಒಂದು ಹೇಳಿದ್ರೆ ಯಾವುದೋ ಒಂದು ಸಿನಿಮಾ ನಾನೀಗ ಯಾಕಂತ ಹ್ಮ್ ಪ್ರಥಮ ಸಿನಿಮಾದಲ್ಲಿ ಅಯ್ಯೋ ಸ ಕ್ಲೈಮ್ಯಾಕ್ಸ್ ಅಲ್ಲಿ ಇದ್ಬಿಟ್ಟು ನಾನು
ಕತ್ತಿ ವರ್ಷೆ ಮಾಡ್ತಾರೆ
ಧೈರ್ಯ ಬರುವುದು ನಿನ್ನೊಳಗಿನ ಕಿಚ್ಚಿನಿಂದ,
ಸರ್. ಅದರಲ್ಲಿ ಏನಂದ್ರೆ ಅವರು ಹೌದು ಹೌದು,
ಅದನ್ನೇ ಅದು ಹೇಳುದು.
ಅದು ಬೇಕು. ತುಂಬಾ ಜನ ಬಂದ್ರು, ತುಂಬಾ ಜನ ಬಂದ್ರು. ನನಗೇನಂದ್ರೆ ಈ ಸಿನಿಮಾದಲ್ಲಿ ಇವರು ನಾಲ್ಕು ಜಾಗದಲ್ಲಿ ಮಾತ್ರ ಇವರು ಕಿರ್ಚಿದ್ದಾರೆ, ಬಾಕಿ ಟೋಟಲಿ ಇವರು ಸೈಲೆಂಟ್. ಅಂದ್ರೆ ಹಾ ಸೈಲೆಂಟ್ ಅಂದ್ರೆ ಅವ್ರದ್ದು ಲುಕ್ ಡ್ರಿಂಕ್ ಮಾಡಿರಲ್ಲ, ಗಾಂಜಾ ಎಳ್ದಿರಲ್ಲ, ಬಟ್ ಆ ಲುಕ್ ಕಣ್ಣುಗಳು ಅದು ನಾನು ಬಯಸ್ತೇನೆ.
ಯಾಕೆ ಸರ್? ಅಲ್ಲ ಸರ್, ನಾನು ಈಗ ಮತ್ತೆ ಇನ್ನೊಂದು ಸಿನಿಮಾ ಆರ್ಟ್ ಮಾಡ್ತಾ ಇದ್ದೀನಿ.
ಬೇಕಾದಷ್ಟು ಸಿನಿಮಾಗಳಿಗೆ ಮಾಡಿದ್ದಾರೆ, ಮತ್ತೆ ಇದರಲ್ಲಿ ಹೀರೋ ಆಗಿ ಅವರೇ ಮಾಡಿದ್ದು.
ಈಗ ಮೊನ್ನೆ ಮೊನ್ನೆ ಪ್ರಕಾಶ್ ಇರುತ್ತೆ ಒಂದು ಸಿನಿಮಾ ಆಗಿದೆ, ಮತ್ತೆ ಇದು ಆಗಿದೆ, ಈಗ ಇನ್ನೊಂದು ಸಿನಿಮಾ ಮಾಡ್ತೇನೆ. ಆರ್ಟ್ ಆರ್ಟ್ ಮೂವಿ ಏನೋ ಗೊತ್ತಿಲ್ಲ, ನಾನು ನೋಡ್ಕೊಂಡು ಬರ್ತೇನೆ. ಬಟ್ ನನಗೆ ಇಷ್ಟ ಇದೆ ಆ, ಈ ಪಾತ್ರಗಳನ್ನು ನನಗನ್ಸಿದೆ, ನಾನು ನನ್ನ ಹೆಗ್ಗಳಿಕೆ ಅಲ್ಲ, ಪಾತ್ರವನ್ನು ಕೊಟ್ಟಾಗ ನಿರ್ದೇಶಕರ ಹೇಳಿದ ಹಾಗೆ ಅಥವಾ ಅವರ ಇಡೀ.